ನೋಡಿ, ನಮ್ಮ ಹಿಂದಿನ ಜನ, ನಮ್ಮ ಪೂರ್ವಿಕರು, ಋಷಿಗಳು ಈ ದೇವಸ್ಥಾನಗಳ ಮಾಡಿದ ಉದ್ದೇಶ ಕೇವಲ ಪೂಜೆಗಲ್ಲ. ಈಗ ಅದು ಪೂಜೆಗೆ ಸೀಮಿತವಾಗ್ಬಿಟ್ಟಿದೆ. ಯಾಕೆಂದ್ರೆ ನಮ್ಮ ಅದೇ ನಮ್ಮ ಪೂರ್ವಿಕರು ಯಾಕಾಗ ದೇವಸ್ಥಾನ ಶುರು ಮಾಡಿದ್ರು, ನಮ್ಮ ಸನಾತನ ಪರಂಪರೆ ವಿಶೇಷತೆ ಏನು ಅನ್ನುವಂತಹ ಅಧ್ಯಯನ ಜ್ಞಾನ ಇವತ್ತಿನವರಲ್ಲಿ ಅದು ಕಡಿಮೆ ಆಗಿರೋ ಕಾರಣದಿಂದಾಗಿ ಈ ಸಮಸ್ಯೆ ಆಗಿದೆ. ಆದರೆ ದೇವಸ್ಥಾನಗಳು ಯಾಕೆ ಶುರುವಾಯಿತು? ಹಿಂದಿನಿಂದ ಬಂದದ್ದು ಒಂದು ನಮ್ಮ ಕಲೆ ಅಲ್ಲಿ ಪ್ರದರ್ಶನವಾಗಬೇಕು ಅಂತ. ಹಾಗಾಗಿ ನೀವು ಹಿಂದಿನ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನೀವು ಸುತ್ತ ಕಲೆಯನ್ನ ನೋಡ್ತೀರಿ. ಅಲ್ಲಿ ಭರತನಾಟ್ಯ ಇರಬಹುದು, ಅಲ್ಲಿ ಬೇರೆ ಬೇರೆ ತರದ ಕಾಮಶಾಸ್ತ್ರ ಇರಬಹುದು, ಯುದ್ಧದ ಬಗ್ಗೆ ಇರಬಹುದು, ಮಹಾಭಾರತದ ಬಗ್ಗೆ ಇರಬಹುದು, ರಾಮಾಯಣದ ಬಗ್ಗೆ ಇರಬಹುದು. ಒಂದೊಂದು ಹಂತದಲ್ಲಿ ಕೆತ್ತನೆಯನ್ನ ಮಾಡಿರ್ತಾರೆ. ನೀವು ಮಧ್ಯ ಹೋದ್ರೆ ನವರಂಗಗಳು ಅಂತ ಕರೀತಾರೆ, ಒಂದೊಂದು ಹಂತಗಳಿದೆ. ಮಧ್ಯಭಾಗದಲ್ಲಿ ನಾಟ್ಯಕ್ಕಾಗಿ ಇತ್ತು ಅಂತ ಹೇಳ್ತಾರೆ. ನೀವು ಹಳೆಯ ದೇವಸ್ಥಾನಗಳಿಗೆ ಹೋದ್ರೆ ಕೇವಲ ನಾಟ್ಯವಲ್ಲ, ಅಲ್ಲಿ ಅಲ್ಲಿ ಊರಿನ ಏನೇ ಸಮಸ್ಯೆ ಬಂದ್ರು ಊರಿನ ಜನ ಸೇರಿ ಅದನ್ನ ಅಲ್ಲಿ ಕೂತು ಬಗೆಹರಿಸ್ಕೊಳ್ಳೋದಿರ್ಬೋದು. ಊರಿನ ಹಾಗೂ ಹೋಗುಗಳು, ಹಬ್ಬ ಹರಿದಿನಗಳಲ್ಲಿ ಇಡೀ ಜನ ಸೇರಿ ಒಂದಾಗಿರ್ಬೇಕು ಅನ್ನೋ ಭಾವನೆ ಬರುವುದಿರ್ಬೋದು. ಇದು ದೇವಸ್ಥಾನದ ಉದ್ದೇಶ. ಅದು ಶಾಸ್ತ್ರ ಇರ್ಲಿ, ಅದು ನಾಟ್ಯ ಇರ್ಲಿ, ಅದು ಸಂಗೀತ ಇರ್ಲಿ, ಒಟ್ಟು ಜ್ಞಾನದ ಕೇಂದ್ರವಾಗಿತ್ತು ದೇವಸ್ಥಾನ. ಇಡೀ ಊರಿನ ಸಂಪತ್ತು ದೇವಸ್ಥಾನಗಳಲ್ಲಿ ಕೇಂದ್ರೀಕೃತವಾಗ್ತಾ ಇತ್ತು. ಅಲ್ಲಿಂದಾಗಿ ಊರಿಗೆ ಏನೇನ್ ಸೌಲಭ್ಯಗಳು ಬೇಕು ಅದನ್ನ ನೋಡ್ತಾ ಇದ್ರು. ದೇವಸ್ಥಾನ ಅಂದ್ರೆ ಅದು ಬರೀ ಪೂಜೆಗೆ ಸೀಮಿತವಲ್ಲ, ಅರ್ಚನೆಗೆ ಸೀಮಿತವಲ್ಲ, ಹೋಮ ಹವನಗಳಿಗೆ ಸೀಮಿತವಲ್ಲ. ಅದು ಜ್ಞಾನದ ಕೇಂದ್ರವಾಗಬೇಕು, ಅದು ಸಂಸ್ಕಾರದ ಕೇಂದ್ರವಾಗಬೇಕು.